ಜಯ ಜಗನ್ನಾಥಿ ಜಯ ಪ್ರಭಾತಾಯ ವಿಷ್ಣುನಾಥಾ ದೇವಿ ಪರಮೈ ಮಹಾರಾಯ ಶ್ರೀವಾಮನ ಮಾವನಾವತ್ತಿ ಜಯ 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 ಮಾರುಂಗಾ ಹರಿತಾನೂರಂಗಾ ಕೃಪಾೈ ವಲ್ಲವ ನಾಯಿ ಜವಲ್ಲವಾ 파ರೆ ದುರ್ಗಾ ದೇವಿ ಅರಿತಿ ನಿನ್ನ ಯಾ ಮಾನಪುರ ಯಾ ನನ್ನ ರಕ್ಷಿಕೆ ಇತಿ ¡Atinara! Ah, uh, ¡Atinara! Ah, भुया भोले विश्व ब्रह्मा जी के रे रामajana सरी चरणी मस्तक टेकी आरती करना राजा महाकल्याण के ना हे लक्ष्मी साधु संत मन ले लिया मन धन आरती करना राजा मन का तेज करणी जय गो ರಾಜ್ಯ ಸಾಧು ಸಂತ ಮನವೇದಿ ಆರತಿ ಮನು ವ್ಯದ ಸಚಿದಾನ ಮೂರ್ತಿ ಕಿರ ಕವಿ

ರತಿ ತಾರ poured… yeah <ietnamata> <table> <están> <glowing>